ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ನಮ್ಮಲ್ಲಿ ದೇಶ ವಿರೋಧಿ ಮನಸ್ಥಿತಿಗಳನ್ನು ಹೊಂದಿರೋ ನಮ್ಮ ದೇಶದ ವಕೀಲರು ಅಂದಾಕ್ಷಣ ಎಲ್ಲರಿಗೂ ನೆನಪಾಗೋದು kapil sibal, abhishek manu singhvi, Dushyant Dave ಅಂತ ಎಲ್ಲವನ್ನ ಅರಿತುಕೊಂಡವರು ಸುಲಭವಾಗಿ ಹೇಳ್ತಾರೆ. ಇಂತಹ ಅತಿ ಬುದ್ಧಿವಂತರಿಗೆಲ್ಲ ಸುಪ್ರೀಂ ಕೋರ್ಟ್ ಈಗ ಶಾಕನ್ನು ಕೊಡ್ತಾ ಇದೆ. ಯಾಕಂದ್ರೆ ಈ ದೇಶದಲ್ಲಿ ಯಾವುದೇ ದೇಶ ವಿರೋಧಿ ಪ್ರಕರಣಗಳನ್ನ ಮೊದಲು ಸುಪ್ರೀಂ ಕೋರ್ಟ್ಗೆ ಹಿಡ್ಕೊಂಡು ಓಡಿ ಹೋಗೋದು ಇದೇ ದೇಶ ವಿರೋಧಿ ವಕೀಲರು. ಅದರಲ್ಲೂ ದುಡ್ಡು ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಾಮಾನ್ಯ ಕೇಸುಗಳನ್ನೇ ಮರೆತು ದೇಶವನ್ನು ಹಾಳು ಮಾಡೋ ಕೆಲಸಕ್ಕೆ ನಿಂತಿದ್ರು. ನಿಂತ ಜಾಗದಲ್ಲೇ ದೇಶ ವಿರೋಧಿಗಳಿಗೆ ತಡೆಯನ್ನ ಕೊಡಿಸ್ತಾ ಇದ್ರು. ಈಗ ಅದೆಲ್ಲದಕ್ಕೆ ಸುಪ್ರೀಂ ಕೋರ್ಟ್ ಬ್ರೇಕ್ ಹಾಕಿದೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಮಾಡಿರುವಂಥ ದೊಡ್ಡ ನಿರ್ಧಾರ ಏನು? ಈ ತೀರ್ಮಾನದಿಂದ ಏನೆಲ್ಲ ಬದಲಾವಣೆಗಳು ಆಗುತ್ತವೆ? ಇದರಿಂದ ದೇಶದ್ರೋಹಿಗಳ ಕೇಸುಗಳನ್ನು ತೆಗೆದುಕೊಳ್ಳೋಕೆ ಆಗಲ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯಾಕೋ ಇತ್ತೀಚೆಗೆ ಸುಪ್ರೀಂ ಕೋರ್ಟಿನ ಗ್ರೇಟ್ ಲಾಯರ್ಗಳ ಟೈಮ್ ಸರಿ ಇಲ್ಲ ಅನ್ಸುತ್ತೆ. ಅವರ ಪರವಾಗಿ ಇತ್ತೀಚಿನ ಕೇಸುಗಳಲ್ಲಿ ತೀರ್ಪುಗಳು ಬರ್ತಾ ಇಲ್ಲ. ಅದನ್ನೇ ಯೋಚನೆ ಮಾಡಿಕೊಂಡು ಫೀಲಿಂಗಲ್ಲಿ ಪಾರ್ಟಿ ಮಾಡಿಕೊಂಡು ಹೆಂಗೋ ಇದ್ರು. ಈಗ ಸುಪ್ರೀಂ ಕೋರ್ಟ್ ಮಹತ್ವದ ನಿಲುವನ್ನು ತೆಗೆದುಕೊಂಡಿದೆ. ಇದು ಕೋಟಿ ಲೂಟಿ ಮಾಡೋ ಲಾಯರ್ abhishek manu singhvi, kapil sibal, Dushyant Dave ಇಂತಹ ಒಂದಷ್ಟು ದೇಶದ್ರೋಹಿ ಅತಿ ಬುದ್ಧಿವಂತರನ್ನು ನೋಡಿಯೇ ಅವರಿಗೆ ಹೆಂಗಾದ್ರೂ ಒಂದಷ್ಟು ಮಣ್ಣು ಮುಕ್ಕಿಸಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಮಾನವನ್ನು ಮಾಡಿದ ಹಾಗೆ ಕಾಣಿಸ್ತಾ ಇದೆ. ನಮ್ಮ ದೇಶದಲ್ಲಿ ಯಾವುದೇ ವಿಶೇಷವಾದ ಅಂದ್ರೆ ಅನ್ಯಾಯ, ದೇಶದ್ರೋಹಿ ಕೇಸುಗಳನ್ನು ತಗೊಂಡು ನೋಡಿದ್ರೆ ಅಲ್ಲಿ abhishek manu singhvi ಹೆಸರು ಕಾಣಿಸುತ್ತೆ, ಇಲ್ಲ kapil sibal ಇರ್ತಾರೆ ಅಥವಾ ದುಷ್ಯಂತ್ ದವೆ ಇರ್ತಾರೆ, ಇವರ ಗ್ಯಾಂಗಿನ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಅದೆಷ್ಟೇ ಕೇಸುಗಳು ಬಂದರೂ ಈ ಗ್ಯಾಂಗ್ ಎಲ್ಲ ಕೇಸುಗಳಲ್ಲೂ ಇದ್ದೇ ಇರುತ್ತೆ. Article three seventy, Arvind Kejriwal case, National Herald case, ನಮ್ಮ ಸಿದ್ದರಾಮಯ್ಯ ಮೂಡ ಕೇಸ್, ಇಂತಹ ಜನವಿರೋಧಿ ಕೇಸುಗಳನ್ನು, ಜನರು ಒಪ್ಪಿಕೊಳ್ಳದೇ ಇರೋ ಕೇಸುಗಳನ್ನು ಇವರು ಆರೋಪಿಗಳ ಪರವಾಗಿ ವಾದವನ್ನು ಮಂಡನೆ ಮಾಡ್ತಾರೆ. ಅಷ್ಟೇ ಮಾಡಿ ಏನೋ ಒಂದಷ್ಟು ನ್ಯಾಯವನ್ನು ಕೇಳಿಕೊಂಡು ಯಾರೋ ಬರ್ತಾರೆ, ಅವರ ಪರವಾಗಿ ವಾದವನ್ನು ಮಾಡ್ತಾ ಇದ್ದಾರೆ ಅಂದರೆ ಓಕೆ. ಆದರೆ ಇವರು ಇಷ್ಟು ವರ್ಷಗಳು ಬ್ರ್ಯಾಂಡ್ ರೀತಿ ಅವರನ್ನು ಅವರು ಗುರುತಿಸಿಕೊಂಡಿದ್ದಾರೆ. ಅದನ್ನೇ ಪ್ರತಿದಿನ ಆದ್ಯತೆಗಳ ಮೇಲೆ ಯಾವೆಲ್ಲ ಕೇಸುಗಳು ವಿಚಾರಣೆಗೆ ಬರುತ್ತವೆ ಅಂತಹ ಕೇಸುಗಳನ್ನೇ ತೆಗೆದುಕೊಳ್ತಾರೆ. ಅವುಗಳ ಮೇಲೆ ನಮ್ಮ ಜನರಿಗೆಲ್ಲರಿಗೂ ಬೇಸರ ಇದ್ದೇ ಇದೆ. ಇನ್ನು ಆರೋಪಿಗಳು ಇವರ ಬಳಿಗೆ ಹೋಗೋದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಇವರೇನೋ ಕೇಸನ್ನ ಗೆದ್ದು ದಬಾಕಿ ಬಿಡ್ತಾರೆ ಅಂತಲ್ಲ, ಬದಲಾಗಿ ತಕ್ಷಣ ವಿಚಾರಣೆಗೆ ಬರುತ್ತೆ, ಆಗಲೇ ಜಾಮೀನು ಇಲ್ಲ ಅಂದ್ರೆ ಮಧ್ಯಂತರ ತಡೆ ಸಿಗುತ್ತೆ ಅನ್ನೋದು. ಇಲ್ಲಿ ಅಷ್ಟೆಲ್ಲ ಅರ್ಜೆಂಟಾಗಿ ಆಗಬೇಕು ಅಂದ್ರೆ ರಿಜಿಸ್ಟ್ರಾರ್ ಅವರನ್ನ ಬಿಟ್ಟು ನೇರವಾಗಿ ವಿಚಾರಣೆಗೆ ಹೋಗಬೇಕು. ಹಾಗೆ ಆಗಬೇಕು ಅಂದ್ರೆ ಈ ದೇಶದ್ರೋಹಿ ವಕೀಲರಿಗೆ ಪ್ರಕರಣಗಳನ್ನು ಕೊಡಬೇಕು. ಹಾಳಾಗಿ ಹೋಗ್ಲಿ, ಸಾಮಾನ್ಯ ಮನುಷ್ಯ ಹೋದ್ರೆ ಅವರ ಕೇಸುಗಳನ್ನು ತೆಗೆದುಕೊಳ್ತಾರಾ ಅಂದ್ರೆ ಹ್ಮ್ ಹ್ಮ್ ಇಲ್ಲ. ಇವರು ತಗೊಳ್ಳೋ ಎಲ್ಲ ಕೇಸುಗಳು ಬಿಸ್ನೆಸ್ ಮ್ಯಾನ್ಗಳದ್ದು ಅಥವಾ ರಾಜಕಾರಣಿಗಳದ್ದು. ಹಾಗಾದರೂ ಯಾವುದಾದ್ರೂ ನ್ಯಾಯವಾಗಿ ಇರೋ ಕೇಸುಗಳನ್ನು ತಗೊಂಡಿದ್ದಾರಾ ಅಂದರೆ ಇಲ್ಲ. ಯಾವನು ಅನ್ಯಾಯವನ್ನು ಮಾಡಿ ಬಂದಿರ್ತಾನೋ, ಯಾವನು ದೇಶದ್ರೋಹಿಯಾಗಿರ್ತಾನೋ, ಯಾವನು ನಮ್ಮ ದೇಶದ ಜನರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿರ್ತಾನೋ, ದೇಶದ ಒಳಗೆ ಉಗ್ರ ಕೃತ್ಯಗಳನ್ನು ಮಾಡಿರ್ತಾನೋ ಅಂಥವರ ಕೇಸುಗಳನ್ನು ಮಾತ್ರ ತೆಗೆದುಕೊಳ್ತಾರೆ. ಇಂತಹ ನೂರಾರು ಕೇಸುಗಳು ನಮ್ಮ ಮುಂದೆ ಇವೆ. ಆದರೆ ಇಷ್ಟು ವರ್ಷ ಮಾಡಿದ್ದು ಸಾಕು ಅಂತ ಈಗ chief justice B R Gavai ಅವರು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇತ್ತು. ಆಗ ಇದ್ದಕ್ಕಿದ್ದ ಹಾಗೆ abhishek manu singhvi ಎದ್ದು ನಿಂತು ನನ್ನದೊಂದು ಕೇಸು ಅರ್ಜೆಂಟಾಗಿ ವಿಚಾರಣೆ ಆಗಬೇಕು ಅನ್ನೋದನ್ನು ಹೇಳಿದ್ರು. ಆಗ ಬಿ ಆರ್ ಗವಾಯಿ ಮೊದಲು ಕುತ್ಕೊಳ್ರಿ ಅಂದರು. ಮಹಾಸ್ವಾಮಿ ಅಂತ abhishek manu singhvi ಅಂದರೆ ಅರ್ಜೆಂಟಲ್ಲಿ ಇಲ್ಲಿ ಯಾವುದೂ ಆಗಲ್ಲ, ಅರ್ಜೆಂಟಲ್ಲಿ ನಿಮ್ಮ ಪ್ರಕರಣಗಳನ್ನು ಕೇಳೋಕೆ ಆಗಲ್ಲ, ವಿಚಾರಣೆ ಮಾಡೋದಕ್ಕೂ ಆಗಲ್ಲ. ಇನ್ನು ಮುಂದೆ ಇವರ ಯಾವುದೇ ಕೇಸುಗಳ ವಿಚಾರಣೆ ಅರ್ಜೆಂಟಲ್ಲಿ ಆಗಬಾರ್ದು, ಇದನ್ನು ರಿಜಿಸ್ಟ್ರಾರ್ಗೆ ತಿಳಿಸಿ ಅನ್ನೋದನ್ನು ಗವಾಯಿ ಅವರು ಹೇಳಿದರು. ಆಗ abhishek manu singhvi ಭಾಳ ಬುದ್ಧಿವಂತರಲ್ವೇ, ಸುಮ್ಮನೆ ಇರ್ತಾರಾ? ಹ್ಞೂ ಹ್ಞೂ ಇರಲೇ ಇಲ್ಲ. ಇದ್ರೆ ಅವರು ಅಷ್ಟೊಂದು ಫೇಮಸ್ ಲಾಯರ್ ಹೇಗೆ ಆಗ್ತಾರೆ? ಅದಕ್ಕೆ ನನ್ನ ಕೇಸುಗಳು ಮಾತ್ರ ಯಾಕೆ ಹಾಗೆ, ಬೇರೆ ವಕೀಲರಿಗೂ ಅದು ಆಗಬೇಕು ತಾನೇ ಅಂತ ಕೇಳಿದರು. ಆಗ ಗವಾಯಿ, ಇನ್ನು ಮುಂದೆ ಒಂದು ಕೆಲಸ ಮಾಡೋಣ, ಯಾರೆಲ್ಲ ಹಿರಿಯ ವಕೀಲರು ಇದ್ದಾರೋ ಅವರೆಲ್ಲ ಪ್ರಕರಣಗಳನ್ನು ಅರ್ಜೆಂಟಲ್ಲಿ ವಿಚಾರಣೆ ಮಾಡೋದಿಲ್ಲ, ಏನೇ ಆಗಬೇಕು ಅಂದರೂ ರಿಜಿಸ್ಟ್ರಾರ್ ಬಳಿಗೆ ಹೋಗಿ ಅಲ್ಲಿಂದ ಮೇಲ್ ಮಾಡಿ ಪೋಸ್ಟ್ ಆಗಿ ದಿನಾಂಕ ಯಾವುದು ಸಿಗುತ್ತೋ ಆ ದಿನ ನಿಮ್ಮ ಕೇಸುಗಳ ವಿಚಾರಣೆ ನಡೆಸ್ತೀವಿ, ಇದು ಆಗಸ್ಟ್ ಹನ್ನೊಂದನೇ ತಾರೀಕಿನಿಂದ ಎಲ್ಲ ಹಿರಿಯ ವಕೀಲರಿಗೂ ಅನ್ವಯ ಆಗುತ್ತೆ ಅನ್ನೋದನ್ನು ಹೇಳಿ ರಿಜಿಸ್ಟ್ರಾರ್ಗೆ ಈ ಮಾಹಿತಿಯನ್ನು ಕೂಡ ಕಳಿಸಿಕೊಡ್ತಾರೆ. ಅಂದರೆ ಸೋಮವಾರದಿಂದ ತಮಗೆ ಇಷ್ಟ ಬಂದ ಹಾಗೆ ಯಾವಾಗ ಬೇಕೋ ಆಗ ಒಂದು ವಿಚಾರಣೆ ನಡೆಯುವಾಗ ಬಂದು ಎಲ್ಲ ಪ್ರಕರಣಗಳನ್ನು ವಿಚಾರಣೆಯನ್ನು ನಿಲ್ಲಿಸಿ ಅರ್ಜೆಂಟಲ್ಲಿ ವಿಚಾರಣೆ ಮಾಡ್ತಾ ಇದ್ದಿದ್ದಕ್ಕೆ ಕೊನೆಗೂ ತೆರೆಯನ್ನು ಎಳೆದಿದ್ದಾರೆ. ಹಾಗಂತ ಇದು ಮೊದಲ ಸಲ ಇಂಥ ನಿರ್ಧಾರವನ್ನು ಮಾಡಿರೋದಲ್ಲ. ಚಂದ್ರಚೂಡ್ ಅವರು ಇದ್ದಾಗ ಕೂಡ ಆ ಕಾಲದಲ್ಲೂ ತಗೊಂಡು ಬರೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ಈ kapil sibal ಮತ್ತು ಸಿಂಘ್ವಿ ಅವರ ಗ್ಯಾಂಗ್ ಹೇಗಿದೆ ಅಂದರೆ, ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಕೂಡ ಒಂದು ಕ್ಷಣ ಯಾವುದೇ ನಿರ್ಧಾರವನ್ನು ಮಾಡೋದಕ್ಕೂ ಚಿಂತೆಯನ್ನು ಮಾಡ್ತಾರೆ. ಗೆಳೆಯರೆ, ಈ ದೇಶ ವಿರೋಧಿ ವಕೀಲರ ತಂಡ ಅದೇನೋ ಸಾಧನೆ ಮಾಡುತ್ತೆ ಅಂತ ಇವರು ಅದೇನೋ ದಬಾಕಿ ಬಿಡ್ತಾರೆ ಅಂತ ಕೇಸುಗಳನ್ನು ಹಿಡ್ಕೊಂಡು ಕಕ್ಷಿದಾರರು ಇವರ ಬಳಿಗೆ ಬರ್ತಾರೆ ಅಂತ ಅಲ್ಲ. ಅವರ ಬಳಿ ಕೇಸ್ ಹಿಡ್ಕೊಂಡು ಹೋಗೋರಿಗೂ ಗೊತ್ತಿದೆ ಇವರು ಅಯೋಗ್ಯರು ಅಂತ. ಹೋಗೋನು ಅಯೋಗ್ಯ ಅನ್ನೋದು ಈ ಗ್ಯಾಂಗಿಗೂ ಗೊತ್ತಿದೆ. ಈ ಗ್ಯಾಂಗ್ ಯಾವುದೇ ಕೇಸುಗಳನ್ನು ಹಿಡ್ಕೊಂಡು ನ್ಯಾಯಾಧೀಶರ ಮುಂದೆ ಹೋದರೆ ಒಂದು ಸಲ ಇವರ ಕಡೆ ನೋಡಿ ಗಮನವನ್ನು ಹರಿಸಿ ಅವರ ಬೇಡಿಕೆಗೆ ಮನ್ನಣೆ ಸಿಗುತ್ತೆ. ಆ ಕೇಸು ಅರ್ಜೆಂಟಾಗಿ ವಿಚಾರಣೆ ನಡೆಸಿ ತಾತ್ಕಾಲಿಕ ತಡೆ ಸಿಗುತ್ತೆ. ಹಾಗಾಗಿ ಕೋಟಿ ಕೋಟಿ ದುಡ್ಡನ್ನು ಕೊಟ್ಟು ಅಲ್ಲಿ ರಾಜಕಾರಣಿಗಳು ಮತ್ತು ಮೋಸವನ್ನು ಮಾಡೋ ಬಿಸ್ನೆಸ್ ಮ್ಯಾನ್ಗಳು ಇದರ ಲಾಭವನ್ನು ಪಡೆದುಕೊಂಡು ನ್ಯಾಯಾಂಗವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದ್ರು. ಆದರೆ ಈಗ ಅದಕ್ಕೆ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಗವಾಯಿ ಇಂತಹ ದೊಡ್ಡ ನಿರ್ಧಾರವನ್ನು ಮಾಡಿದ್ದಾರೆ. ಆದರೆ ಅತಿ ಬುದ್ಧಿವಂತ ನಮ್ಮ ದುಡ್ಡಿಲ್ಲದ ಸಿದ್ದರಾಮಯ್ಯ ಅವರ ಮೂಡ ಕೇಸನ್ನು ಕೋಟಿ ಕೋಟಿ ದುಡ್ಡನ್ನು ತಗೊಂಡು ವಾದವನ್ನು ಮಾಡಿದ್ದ abhishek manu singhvi ನನ್ನ ಒಬ್ಬನ ಮೇಲೆ ಯಾಕೆ ಎಲ್ಲ ಹಿರಿಯ ವಕೀಲರ ಪ್ರಕರಣಗಳನ್ನು ತಗೊಳ್ಳೋಕೆ ಆಗಲ್ಲ ಅಂತ ಹೇಳಿ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಎಲ್ಲರಿಗೂ ಬೆಂಕಿಯನ್ನ ಇಟ್ರು. ಹಾಗಾದ್ರೆ ಇವರು ತಗೊಳ್ಳಲ್ಲ ಸರಿ, ಇವರ ಜೂನಿಯರ್ ವಕೀಲರು ಇದ್ದಾರೆ, ಅವರ ಹೆಸರಲ್ಲಿ ಹೋಗಿ ವಾದವನ್ನ ಮಾಡಬಹುದಲ್ಲ ಅಂತ ಕೆಲವರಿಗೆ ಅನ್ನಿಸಬಹುದು. ಆದರೆ ಹಾಗೆ ಮಾಡೋಕೆ ಆಗಲ್ಲ. ಯಾವ ವಕೀಲರು ವಾದವನ್ನ ಮಂಡಿಸ್ತಾರೆ ಅವರ ಸಹಿಯನ್ನ ಅರ್ಜಿಯ ಮೇಲೆ ಮಾಡಿರ್ತಾರೆ, ವಕೀಲರ ಸಹಿ ಅಲ್ಲಿರುತ್ತೆ. kapil sibal ಇಲ್ಲ abhishek manu singhvi ಒಂದು ಕೇಸ್ ತಗೊಂಡು ಅವರ ಸಹಿಯನ್ನ ಮಾಡಿ ಜೂನಿಯರ್ ವಕೀಲರ ಕೈಗೆ ಕೊಟ್ಟು ಅರ್ಜೆಂಟ್ ವಿಚಾರಣೆ ಆಗಬೇಕು ಅಂದ್ರೆ ಅಲ್ಲಿರೋ ಸಹಿಯನ್ನ ಮೊದಲು ನೋಡ್ತಾರೆ, ಅಲ್ಲಿ ಕಕ್ಷಿದಾರನ ವಕೀಲರು ಯಾರು ಅನ್ನೋದನ್ನ ಮೊದಲು ನೋಡ್ತಾರೆ. ಹಿಂಗಿದ್ದಾಗ ಬಾಯಲ್ಲಿ ತಿನ್ನೋದನ್ನ ಇನ್ನೆಲ್ಲಿಂದನೋ ತಿಂತೀನಿ ಅಂದ್ರೆ ಅದಕ್ಕೂ ಜಾಗ ಇಲ್ಲದ ಹಾಗೆ ಮಾಡಿದ್ದಾರೆ chief justice B R Gavai ಅವರು. ಈ ಕೆಲಸ ಮೊನ್ನೆ ಆಗ್ಬೇಕಾಗಿದ್ದಲ್ಲ, ಯಾವುದೋ ಕಾಲದಲ್ಲೇ ಆಗ್ಬೇಕಿತ್ತು, ಅದು ಈಗ ಆಗ್ತಾ ಇದೆ ಅಷ್ಟೇ. ನಮ್ಮಲ್ಲಿ ಕಮೆಂಟ್ಸ್ ಮಾಡೋ ಅದೆಷ್ಟೋ ಜನರು ಇದನ್ನೇ ಪದೇ ಪದೇ ಕೇಳ್ತಾ ಇದ್ರು. ಹಾಗಾದ್ರೆ ಒಬ್ಬ ಜನಸಾಮಾನ್ಯ, ಒಬ್ಬ ಬಡವ ಅರ್ಜೆಂಟ್ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅನ್ನೋದಾದ್ರೆ ಇಂತಹ ವಕೀಲರನ್ನ ಹಿಡಿದು ಕೋಟಿ ಕೋಟಿ ಕೊಡೋದಕ್ಕೆ ಎಲ್ಲಿಂದ ದುಡ್ಡನ್ನು ತಗೊಂಡು ಬರಬೇಕು? ಹಳೆಯ ಕೇಸುಗಳು ಅದ್ಯಾವ ಕಾಲಕ್ಕೆ ಮುಗಿಯುತ್ತವೆ? ಅದೆಷ್ಟೋ ಕೇಸುಗಳು ಮೂವತ್ತು ವರ್ಷ ನಲವತ್ತು ವರ್ಷಗಳಾದರೂ ಮುಗಿದೇ ಇಲ್ಲ. ಅಂಥದ್ರಲ್ಲಿ ಇವರು ಅರ್ಜೆಂಟು ಅರ್ಜೆಂಟು ಅಂತ ಬರ್ತಾ ಇದ್ರೆ ಬಂದ ತಕ್ಷಣ ಇವರ ಕೇಸುಗಳನ್ನು ತೆಗೆದುಕೊಳ್ತಾರೆ. ಆಗ ನಮ್ಮಂಥವರಿಗೆ ನ್ಯಾಯ ಎಲ್ಲಿಂದ ಸಿಗುತ್ತೆ ಅನ್ನೋದನ್ನು ಕೇಳ್ತಾ ಇದ್ರು. ಕೊನೆಗೂ ಅಂಥದ್ದಕ್ಕೆಲ್ಲ ತೆರೆ ಬಿದ್ದಿದೆ. ಇಲ್ಲಿ ಬಹಳಷ್ಟು ಕೇಸುಗಳಲ್ಲಿ ಅರೆಸ್ಟ್ ಆಗಬೇಕಾಗಿದ್ದವರು ಹಾಗೆ ತಪ್ಪಿಸಿಕೊಳ್ಳೋಕೆ ದಾರಿಯನ್ನು ಮಾಡಿಕೊಟ್ಟಿದ್ದವರು ಇದೇ ವಕೀಲರು. ಅದರಲ್ಲಿ ನ್ಯಾಷನಲ್ ಹೆರಾಲ್ಡ್ ಕೇಸ್ ಕೂಡ ಇದೆ. ಅದರಲ್ಲೂ ಪವನ್ ಖೇಡಾ ಕೇಸಲ್ಲಿ abhishek manu singhvi ಬಂದು ಸಂವಿಧಾನ ಪೀಠದಲ್ಲಿ ಒಂದು ಪ್ರಕರಣದ ವಿಚಾರಣೆ ನಡೆಸ್ತಾ ಇದ್ದ ಚಂದ್ರಚೂಡ್ ಅವರನ್ನ ಮಹಾಸ್ವಾಮಿ ನನ್ನ ಕಕ್ಷಿದಾರರನ್ನ ಜೈಲಿಗೆ ಕಳಿಸಿಬಿಡ್ತಾರೆ, ಅರ್ಜೆಂಟಾಗಿ ವಿಚಾರಣೆ ಮಾಡಿ ಅದಕ್ಕೆ ತಡೆಯನ್ನ ಕೊಡಿ ಅಂತ ಕೇಳಿದ್ರು. ಆಗ ಪವನ್ ಖೇಡಾನನ್ನ ಅರೆಸ್ಟ್ ಮಾಡದ ಹಾಗೆ ಆದೇಶವನ್ನು ತೆಗೆದುಕೊಂಡು ಹೋಗ್ತಾರೆ. ಇನ್ನು ತೀಸ್ತಾ ಸೆಟಲ್ವಾಡ್ ಪ್ರಕರಣದಲ್ಲೂ ಕೂಡ ಚಂದ್ರಚೂಡ್ ಅವರೇ ಇದ್ರು. ಯಾವುದೋ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಅಲ್ಲಿದ್ದ ಚಂದ್ರಚೂಡ್ ಅವರಿಗೆ ಒಂದು ಕರೆ ಬರುತ್ತೆ, ತೀಸ್ತಾ ಸೆಟಲ್ವಾಡ್ ಅವರನ್ನ ಬಂಧನ ಮಾಡ್ತಾ ಇದ್ದಾರೆ, ಅದಕ್ಕೆ ತಡೆಯನ್ನ ಕೊಡಿ ಅಂತ. ಇಲ್ಲಿ ಬಂಧನ ಮಾಡೋಕೆ ಯಾವುದೋ ಪೊಲೀಸರೋ ಇನ್ಯಾರೋ ಹೋಗಿದ್ದಲ್ಲ, ಬಂಧಿಸೋಕೆ ಆದೇಶವನ್ನು ಕೊಟ್ಟಿದ್ದು ಗುಜರಾತ್ ಹೈಕೋರ್ಟ್. ಯಾಕಂದ್ರೆ ಸುಳ್ಳು ಸಾಕ್ಷಿಗಳನ್ನ ಹಾಕಿ ರಾಜ್ಯದ ಮುಖ್ಯಮಂತ್ರಿ ಮೋದಿ ಮತ್ತೆ ಅಲ್ಲಿದ್ದ ಕೆಲವರನ್ನ ಜೈಲಿಗೆ ಕಳಿಸೋಕೆ ಕಾಗದಗಳನ್ನ ರೆಡಿ ಮಾಡಿದ್ದ ಪ್ರಕರಣ ಅದು. ಅದು ಕೂಡ ಭಾನುವಾರ ಚೀಫ್ ಜಸ್ಟಿಸ್ ತಕ್ಷಣ ದ್ವಿಸದಸ್ಯ ಪೀಠವನ್ನ ಮಾಡಿ ಅಲ್ಲಿ ವಿಚಾರಣೆ ನಡೆದು ಒಬ್ಬ ನ್ಯಾಯಾಧೀಶರು ತಡೆಯನ್ನ ಕೊಡೋಕೆ ಸಾಧ್ಯ ಇಲ್ಲ ಅಂತಾರೆ, ಇನ್ನೊಬ್ಬರು ತಡೆಯಾಗದೆ ಕೊಡೋಕೆ ಮುಂದಾಗ್ತಾರೆ. ಆಗ ಮತ್ತೆ ಚಂದ್ರಚೂಡ್ ಅವರಿಗೆ ಕರೆ ಹೋಗುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ತ್ರಿಸದಸ್ಯ ಪೀಠವನ್ನ ಮಾಡಲಾಗತ್ತೆ. ಈ ಪ್ರಕರಣ ರಾತ್ರಿ ಎಲ್ಲ ವಿಚಾರಣೆ ನಡೆದು ಕೊನೆಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ತಡೆ ಸಿಗತ್ತೆ. ಇಂತಹ ಪ್ರಕರಣಗಳು ನಮಗೆ ಬೇಕಾದಷ್ಟು ಸಿಗುತ್ತವೆ. ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಇರಬಹುದು, ಲಾಲು ಯಾದವ್ ಪ್ರಕರಣ ಇರಬಹುದು, ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇರಬಹುದು, ಹೀಗೆ ಬೇಕಾದಷ್ಟು ನಮಗೆ ನೋಡೋದಕ್ಕೆ ಸಿಗತ್ವೆ. ಇಲ್ಲಿಯವರೆಗೂ ವ್ಯವಸ್ಥೆಯನ್ನೇ ಅವ್ಯವಸ್ಥೆ ಮಾಡಿಕೊಂಡು ನ್ಯಾಯಾಲಯವನ್ನು ಅನ್ಯಾಯ ಮಾಡೋಕ್ಕೆ ಉಪಯೋಗ ಮಾಡಿಕೊಂಡು ಕೋಟಿ ಕೋಟಿ ದುಡ್ಡನ್ನು ಪೀಕ್ತಾ ಇದ್ದ ದುಡ್ಕೊಂಡು ಮನೆಯ ಮೇಲೆ ಮನೆಯನ್ನು ಕಟ್ಕೊಂಡು ಆಸ್ತಿಗಳ ಮೇಲೆ ಆಸ್ತಿಯನ್ನು ಮಾಡಿಕೊಂಡು ಬದುಕ್ತಾ ಇದ್ದವರಿಗೆ ಕೊನೆಗೂ ಸುಪ್ರೀಂ ಕೋರ್ಟ್ ಹೈ ವೋಲ್ಟೇಜ್ ಶಾಕನ್ನು ಕೊಟ್ಟಿದೆ. ಇದರಿಂದ ಈಗ ಕಿರಿಯ ವಕೀಲರಿಗೆ ಬೆಲೆ ಬಂದ ಹಾಗೆ ಆಗಿದೆ. ಯಾಕಂದರೆ ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಕಿರಿಯ ವಕೀಲರು ಈ ಅಜ್ಞಾನಿ ಹಿರಿಯ ವಕೀಲರಿಂದ ಒಳ್ಳೆಯ ಜ್ಞಾನವನ್ನು ಹೊಂದಿದ್ರು, ಅವರಿಗೆ ಮರ್ಯಾದೆ ಇಲ್ಲದ ಹಾಗೆ ಆಗಿತ್ತು. ಈಗ ಅದನ್ನು ಸರಿ ಮಾಡೋ ಕೆಲಸವನ್ನು ಸರ್ವೋಚ್ಚ ನ್ಯಾಯಾಲಯ ಮಾಡಿದೆ. ಇದು ಗೆಳೆಯರೆ, ಹಿರಿಯ ದೇಶದ್ರೋಹಿ ಲಾಯರ್ಗಳಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಶಾಕ್. ಮತ್ತೆ ಮುಂದೆ ಅರ್ಜೆಂಟಾಗಿ ಯಾವುದೇ ಕೇಸುಗಳನ್ನು ಹಿಡ್ಕೊಂಡು ಅಲ್ಲಾಡಿಸೋದಕ್ಕೆ ಕಡಿವಾಣ ಹಾಕಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.